ಕಳೆದ ವಾರ deep seek ಹೆಸರಿನ ಚೈನೀಸ್ AI ಕಂಪನಿಯ ಈ AI model ಅತಿ ಹೆಚ್ಚು ಡೌನ್ಲೋಡ್ ಆಗುವ ಮೂಲಕ ಅಮೆರಿಕದ AI ದೈತ್ಯ ಕಂಪನಿಗಳಿಗೆ ಹೇಗೆ ಸವಾಲೊಡ್ಡಿತು ಎಂಬುದು ಎಲ್ಲರಿಗೂ ತಿಳಿದಿದೆ. ಪರಿಣಾಮ ಅಮೆರಿಕದ ಟೆಕ್ ಕ್ಷೇತ್ರದ ಕಂಪನಿಗಳ ಷೇರುಗಳು ಪಾತಾಳಕ್ಕೆ ಬಿದ್ದವು. ಅದರಲ್ಲೂ nvidia ಎಂಬ ಕಂಪನಿಯ ಮಾರ್ಕೆಟ್ ಕ್ಯಾಪ್ $590 ಬಿಲಿಯನ್ ಪಾತಾಳಕ್ಕೆ ಕುಸಿದವು. ಈ nvidiaವು ಪ್ರಸ್ತುತ ಎಲ್ಲ AI ಕಂಪನಿಗಳಿಗೆ GPU ಅನ್ನು ಸಪ್ಲೈ ಮಾಡುವಂತಹ ಕಂಪನಿಯಾಗಿದೆ. ಹೀಗೆ ಎಲ್ಲ ಕಂಪನಿಗಳಿಗೆ ಚಿಪ್ ಅನ್ನು ವಿತರಿಸುವಂತಹ ಈ nvidia ಕಂಪನಿಯು ತನ್ನ ಚಿಪ್ಗಳಿಗೆ ತುಂಬಾ ಡಿಮ್ಯಾಂಡ್ ಅನ್ನು ಕ್ರಿಯೇಟ್ ಮಾಡಿತ್ತು. ಡಿಮ್ಯಾಂಡ್ ಅಂದ್ರೆ ಅದರ ದರವು ಕೂಡ ತುಂಬಾ ದುಬಾರಿಯಾಗಿತ್ತು. ಇದೀಗ ಚೈನೀಸ್ AI ಕಂಪನಿಯಾದಂತಹ deep seek AIಯು ಬಹಳ ಅಗ್ಗದ ವೆಚ್ಚದಲ್ಲಿ ನಿರ್ಮಿಸಿರುವುದು ಈ nvidia ಕಂಪನಿಯ ಲೆಕ್ಕಾಚಾರವನ್ನೆಲ್ಲ ಬುಡಮೇಲುಗೊಳಿಸಿದೆ. ಜೊತೆಗೆ ಅಮೆರಿಕಕ್ಕೂ ಕೂಡ ಇದರಿಂದ ದೊಡ್ಡ ಶಾಕ್ ಉಂಟಾಗಿದೆ. ಜಗತ್ತಿನ ಅತ್ಯಂತ ಶಕ್ತಿಶಾಲಿ AI ಅನ್ನು ಕ್ರಿಯೇಟ್ ಮಾಡಲು ಸ್ಟಾರ್ಗೇಟ್ ಎಂಬ ಹೆಸರಿನ ಪ್ರಾಜೆಕ್ಟ್ ಅನ್ನು ನಡೆಸಲು america ಉದ್ದೇಶಿಸಿತ್ತು. ಇದಕ್ಕಾಗಿ $500 ಬಿಲಿಯನ್ ವೆಚ್ಚ ಅಂದಾಜಿಸಲಾಗಿತ್ತು. ಚೈನೀಸ್ AI ಕಂಪನಿಯಾದಂತಹ deep seek AIಯು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ನಿರ್ಮಿಸಿರುವುದಾಗಿ ಎಂಬ ಮಾಹಿತಿ ಹೊರಬೀಳುತ್ತಿದ್ದಂತೆ ಇದೀಗ ಅಮೆರಿಕದ ಸ್ಟಾರ್ಗೇಟ್ ಪ್ರಾಜೆಕ್ಟ್ನ ಭವಿಷ್ಯ ತೂಗುಯ್ಯಾಲೆಯಲ್ಲಿದೆ. ಅದಕ್ಕೆ ಪ್ರಮುಖ ಕಾರಣ ಇದರ ಅಂದಾಜು ವೆಚ್ಚ ಬಹಳ ದುಬಾರಿಯಾಗಿರುವುದು. deep seek AI ಕಂಪನಿಯು 2023ರಲ್ಲಿ ಆರಂಭಗೊಂಡದ್ದು. ಹೈ ಫ್ಲೈಯರ್ ಎಂಬ ಹೆಸರಿನ ಕಾಂಪಿಟೇಟಿವ್ ಟ್ರೇಡಿಂಗ್ ಕಂಪನಿಯಾಗಿತ್ತು ಇದು ಮೊದಲು. ಲಿಯಾಂಗ್ ವೆನ್ಫಿಂಗ್ ಇದರ founder. High flyer company AI ಮಿಷಿನ್ನ learning technology ಬಳಸಿ ಲೈವ್ ಆಗಿ ಮಾರ್ಕೆಟ್ ಅಲ್ಲಿ ದೊಡ್ಡ ಮಟ್ಟಿಗೆ ಟ್ರೇಡಿಂಗ್ ಮಾಡ್ತಾ ಇತ್ತು. ಇದಕ್ಕಾಗಿ ಈ ಕಂಪನಿಯು ಬಹಳ ದೊಡ್ಡ ಮಟ್ಟದಲ್ಲಿ ಡಾಟಾ ಕಲೆಕ್ಟ್ ಮಾಡಿ, ಹ್ಯಾಂಡಲ್ ಮಾಡಿ, ಮಾರ್ಕೆಟ್ ಸೆಂಟಿಮೆಂಟ್ಗಳನ್ನೆಲ್ಲ ಅನಲೈಸ್ ಮಾಡಿ, ಸ್ಟಾಕ್ ಪ್ರೈಸ್ಗಳನ್ನೆಲ್ಲ ವಾಚ್ ಮಾಡಿ, ಸ್ಟಾಕ್ ಮೂವ್ಮೆಂಟ್ಸ್ಗಳನ್ನೆಲ್ಲ ಗಮನಿಸಿ ಬಹಳ ದೊಡ್ಡ ಫ್ರೀಕ್ವೆನ್ಸಿಯಲ್ಲಿ ಟ್ರೇಡಿಂಗ್ ಅನ್ನು ಮಾಡ್ತಾ ಇತ್ತು. ಇದಕ್ಕೋಸ್ಕರ ಅವರಲ್ಲಿ ದೊಡ್ಡ ಮಟ್ಟದ GPU infrastructure ಇದೆ. ಅದು ಸದ್ಯ ಖರೀದಿಸಿದ್ದಲ್ಲ, ತುಂಬಾ ಹಿಂದೆ ಖರೀದಿಸಿದ್ದು, ಅಂದ್ರೆ ಹಳೆಯದು. china ಕ್ಕೆ ಬಹಳ ಸಮಯದಿಂದ GPU ಅನ್ನು ರಫ್ತು ಮಾಡಬಾರ್ದೆಂಬಂತಹ ನಿರ್ಬಂಧ ಅಮೆರಿಕದಲ್ಲಿದೆ. ಭಾರತ ಕೂಡ ಈ ನಿರ್ಬಂಧ ಇದೆ. ಭಾರತ ಟೈರ್ 2 ಲೀಸ್ಟಲ್ಲಿ ಬರೋದಾದ್ರೆ ಟೈರ್ 3 ಲೀಸ್ಟಲ್ಲಿ china ಬರ್ತದೆ. ಟೈರ್ 3 ಲೀಸ್ಟ್ ಅಂದರೆ ಯಾವುದೇ ಬಿಡಿ ಭಾಗಗಳನ್ನು ಕೂಡ ಅಲ್ಲಿಗೆ ರಫ್ತು ಮಾಡುವಂತಿಲ್ಲ. ಟೈರ್ 2 ಲೀಸ್ಟಲ್ಲಿ ಬೇಸಿಕ್ ಏನು ಕ್ಯಾಟಗರಿನೆಲ್ಲ ರಫ್ತು ಮಾಡ್ಬೋದು ಅಂತ. ಅಂತೂ ಅಮೇರಿಕಕ್ಕೆ ಯಾಕೆ ಹೀಗೆ ಇದು ರಫ್ತು ಮಾಡಬಾರ್ದು ಎನ್ನುವಂಥ ರಿಸ್ಟ್ರಿಕ್ಷನ್ america china ದ ಮೇಲೆ ಅಥವಾ ಭಾರತದ ಮೇಲೆ ಹಾಕಿದ್ದು ಅಂದರೆ, ಅಮೇರಿಕದಲ್ಲಿರುವಂತಹ AI ಕಂಪನಿಗಳನ್ನು ಬೀಟ್ ಮಾಡಿ ಇತರೆ ದೇಶದ AI ಕಂಪನಿಗಳು ಮೇಲೆ ಬರಬಾರ್ದು. ಆ AI ಸೆಕ್ಟ್ರಲ್ಲಿ, AI ಕ್ಷೇತ್ರದಲ್ಲಿ ಫುಲ್ ಏನು ಏಕಾಧಿಪತ್ಯ ಅಮೆರಿಕಕ್ಕೆ ಇರಬೇಕು ಎಂಬಂತಹ ಒಂದು ಉದ್ದೇಶದಿಂದ america ಈ ರೆಸ್ಟ್ರಿಕ್ಷನ್ ಅನ್ನು ಮಾಡಿಕೊಂಡು ಬಂದದ್ದು. ಕ್ವಾಂಟಿಟಿವ್ ಟ್ರೇಡಿಂಗ್ ಅನ್ನು ನಡೆಸ್ತಾ ಇದ್ದಂತಹ ಲಿಯಾಂಗ್ ವೆನ್ಪ್ಯಾಂಗಿನ ಕಂಪನಿ ಒಂದು ಅನ್ಯೂಸ್ ಆಗಿದ್ದಂತಹ, ಸರ್ಪ್ಲಸ್ ಆಗಿದ್ದಂತಹ ಕಂಪ್ಯೂಟಿಂಗ್ ಕೆಪಾಸಿಟಿಯನ್ನು ಬಳಸಿ ಸೈಡ್ ಕಿಕ್ ಪ್ರಾಜೆಕ್ಟ್ ಅನ್ನುವಂತಹ ರೀತಿಯಲ್ಲಿ 2023ರಲ್ಲಿ deep seek ಅನ್ನುವಂತಹ ಈ AI ಕಂಪನಿಯನ್ನು ಆರಂಭಿಸಿತು. ಈ ಟ್ರೇಡಿಂಗ್ ಕಂಪನಿಯು ಅಲ್ಗೋರಿದಮ್ ಆಪ್ಟಿಮೈಸೇಷನ್ ಅಲ್ಲಿ ಬಹಳ ಇಂಟೆಲಿಜೆಂಟ್ ಆಗಿರುವುದರಿಂದ ಕೇವಲ $6 ಬಿಲಿಯನ್ ಈ deep seek AI ಅನ್ನು ನಿರ್ಮಿಸಲು ಸಾಧ್ಯವಾಯಿತೆಂಬ ಮಾಹಿತಿ ಇದೆ. deep seek ತನ್ನಲ್ಲಿರುವಂತಹ ಚಿಪ್ ಹಳೆಯದಾದ್ರೆ ಏನಂತೆ, ಈ ಚಿಪ್ಪಿನಿಂದ ಅಲ್ಗೋರಿದಮ್ ಅನ್ನು ಸಮರ್ಪಕವಾಗಿ ಬಳಸಿ ಡಾಟಾವನ್ನು ತಯಾರಿಸಿದ್ರು. ಅಂದ್ರೆ ಎಲ್ಲ ಡಾಟಾವನ್ನು ಟ್ರೈನಿಂಗ್ ಕೊಡುವ ಬದಲು ಬಹಳ ಸ್ಟ್ರಕ್ಚರ್ ಆಗಿರುವಂತಹ ಒಳ್ಳೆಯ ಡಾಟಾವನ್ನು ನೀಡಿದ್ರು. ಅಂದ್ರೆ ಉದಾಹರಣೆಯ ರೂಪದಲ್ಲಿ ಹೇಳುವುದಾದ್ರೆ, ಒಂದು ಕಂಟೆಂಟನ್ನು ಇಟ್ಟುಕೊಂಡು ನಾವು ಒಂದು ರಾಜಕೀಯ ವ್ಯಕ್ತಿಯಲ್ಲೂ ಅದೇ ರೀತಿ ಆ ಕಂಟೆಂಟಲ್ಲಿ ತುಂಬ ನುರಿತ ಸಂಪನ್ಮೂಲ ವ್ಯಕ್ತಿಯಲ್ಲೂ ಭಾಷಣ ಮಾಡಲಿಕ್ಕೆ ಹೇಳಿದರೆ ಆ ಸಂಪನ್ಮೂಲ ವ್ಯಕ್ತಿ ಬಹಳ ಚುಟುಕಾಗಿ ಆ ವಿಷಯವನ್ನು ಸಭಿಕರಿಗೆ ಮಂಡಿಸ್ತಾನೆ. ಅದೇ ರಾಜಕಾರಣಿ ಆದರೆ ಸ್ವಲ್ಪ ಬೇರೆ ಅದಕ್ಕೆ ಕವಲು ರೀತಿಯಾಗಿರ್ತಕ್ಕಂತಹ ವಿಷಯಗಳನ್ನು ಎಲ್ಲ ಹೇಳಿ ಉದ್ದುದ್ದ ಭಾಷಣ ಮಾಡ್ತಾನೆ. ಅಂದರೆ ಬೇಕಾದ ವಿಷಯವನ್ನು ಮಾತ್ರ ಬಹಳ ಸರಳವಾಗಿ ತನ್ನ ಗ್ರಾಹಕರಿಗೆ ನೀಡುವ ರೀತಿಯಲ್ಲಿ ಅವರು ಈ ರೀತಿಯಾಗಿ ಡಾಟಾವನ್ನು ಇದರಲ್ಲಿ ಆಪ್ಟಿಮೈಸ್ ಮಾಡಿದ್ರು ಅಂತ. ಮತ್ತೊಂದು ಆಶ್ಚರ್ಯಕರ ವಿಷಯ ಅಂದ್ರೆ, ಈ deep seek ಅಲ್ಲಿ ಇರುವಂತಹ ಎಂಪ್ಲಾಯಿಗಳ ಸಂಖ್ಯೆ ಕೇವಲ 20 ಮಂದಿ ಮಾತ್ರ. deep seek ಅವರ image generation AI model Janus Pro AI model ಬಿಡುಗಡೆ ಆಗಿದೆ. ಆಲ್ರೆಡಿ ಇರುವಂತಹ ಡ್ಯಾಲಿ 3 open AI image generation AI ಮಾಡೆಲ್ಗಿಂತಲೂ ಇದು ಅಡ್ವಾನ್ಸ್ ಆಗಿದೆ. ಡ್ಯಾಲಿ 3 ಆಗಿ ಡೈರೆಕ್ಟ್ ಆಗಿ ವೆಬ್ಸೈಟ್ ಇಂದ ಇದನ್ನು ಬಳಸಲಿಕ್ಕೆ ಸಾಧ್ಯ ಇಲ್ಲ. ಈ ಇಮೇಜ್ ಜನರೇಷನ್ AI model ಅನ್ನು ಹಗ್ಗಿಂಗ್ ಫೇಸ್ ನಿಂದ ಬಳಸಬಹುದು, ಡೌನ್ಲೋಡ್ ಮಾಡಬಹುದು. ಹಗ್ಗಿಂಗ್ ಫೇಸ್ ಅಂದ್ರೆ AI develop ಮಾಡಲಿಕ್ಕಿರುವಂತಹ ಒಂದು ಪ್ಲಾಟ್ಫಾರ್ಮ್. ಆದಷ್ಟು ಶೀಘ್ರವಾಗಿ ಸದ್ಯದಲ್ಲೇ china ದಿಂದ ಇನ್ನೊಂದು ಅದ್ಭುತ AI video generation AI model ಬರಲಿದೆ ಎಂಬ ಮಾಹಿತಿಯೂ ಇದೆ. ಇಷ್ಟೊಂದು ಅಗ್ಗದ ವೆಚ್ಚದಲ್ಲಿ china ದ deep seek AI ನಿರ್ಮಾಣವಾಗಿದೆ ಎಂಬ ಮಾಹಿತಿ ಪ್ರಚಾರ ಪಡೆದ ಪರಿಣಾಮ ಇದೀಗ ಅಮೆರಿಕದ AI ದೈತ್ಯ ಕಂಪನಿಗಳ ಹೈಪ್ ವ್ಯಾಲ್ಯೂಯೇಷನ್, ಇದಕ್ಕೋಸ್ಕರ ಲಾರ್ಜ್ ಕ್ಯಾಪ್ ಬೇಕು ಎನ್ನುವಂತಹ ಅಂಶ, ಹಾಗೆ ಇದಕ್ಕೋಸ್ಕರ ತುಂಬ GPU ಬೇಕು, nvidia chip ಬೇಕು ಎನ್ನುವಂತಹ ಅಂಶ, ಹಾಗೆ ಇದಕ್ಕೋಸ್ಕರ ತುಂಬ ದೊಡ್ಡ ಮಟ್ಟದ ಡಾಟಾ ಸೆಂಟರ್ ಬೇಕು ಎನ್ನುವಂತಹ ಅಂಶ, ಇದೆಲ್ಲ ಈ ಲೆಕ್ಕಾಚಾರ ಎಲ್ಲ ಇದೀಗ ಬುಡಮೇಲು ಆಗಿದೆ. ಅದು ಅಲ್ಲದೆ deep seek ಇದನ್ನು ಓಪನ್ ಸೋರ್ಸ್ ಮಾಡಿ ಫ್ರೀಯಾಗಿ ಬಿಟ್ಟಿರುವುದು ಅಮೆರಿಕದ ಕಂಪನಿಗಳಿಗೆ ಮತ್ತಷ್ಟು ಹೊಡೆತ ಇದು ನೀಡಿದೆ, ಅಂದರೆ ಡ್ಯಾಮೇಜ್ ಮಾಡಿದೆ. ಕಡಿಮೆ GPU ಅನ್ನು ಬಳಸಿ ಹೈ ರಿಸಲ್ಟ್ ಅನ್ನು ನೀಡಬಹುದು ಎಂಬುದನ್ನು deep seek ಜಗತ್ತಿಗೆ ತೋರಿಸಿಕೊಟ್ಟಿದೆ. ಅದರ ಪರಿಣಾಮವೇ nvidia ಶೇರ್ಗಳು ಮೊನ್ನೆ ಪಾತಾಳಕ್ಕೆ ಇಳಿದದ್ದು. ನಾನು ಈ AIಗೆ ಸಂಬಂಧಿಸಿದಂತಹ ಈ ವಿಡಿಯೋ ಮಾಡಿರುವಂತಹ ಉದ್ದೇಶ ಆಕ್ಚುಲಿ ಡೀಪ್ ಸೀಕಿನ ಬಗ್ಗೆ ಹೇಳಲಿಕ್ಕೆ ಅಲ್ಲ. ಡೀಪ್ ಸೀಕಿನ ಬಗ್ಗೆ ಒಂದಿಷ್ಟಾದರೂ ಹೇಳದಿದ್ದರೆ ಈ ವಿಡಿಯೋ ಪರಿಪೂರ್ಣ ಆಗುವುದಿಲ್ಲ ಎನ್ನುವಂಥ ಉದ್ದೇಶಕ್ಕೋಸ್ಕರ ನಾನು ಡೀಪ್ ಸೀಕಿನ ಬಗ್ಗೆ ನನಗೆ ಕೆಲವೊಂದು ಮಾಧ್ಯಮದಿಂದ ಲಭಿಸಿದಂತಹ ವಿಷಯಗಳನ್ನು ಕ್ರೋಢೀಕರಿಸಿ ಇಲ್ಲಿ ಪ್ರಸ್ತುತಪಡಿಸಿದ್ದೆ. ಆದರೆ ಆ್ಯಕ್ಚುಲಿ ಹೇಳಬೇಕಾದಂಥ ವಿಷಯ ಇನ್ನು ಮುಂದೆ ನಾನು ಪ್ರಸ್ತುತಪಡಿಸುವಂಥದ್ದು ಅದೇನಪ್ಪ ಅಂತ ಅಂದರೆ, ನಮ್ಮ ಭಾರತದಲ್ಲಿ ಈ ರೀತಿಯಾದಂತಹ ಟೆಕ್ನಾಲಜಿಗಳಿಗೆ ಇನ್ವೆಸ್ಟ್ ಮಾಡಲಿಕ್ಕೆ ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ. ಅವರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಹಣದ ಕೊರತೆ ಇಲ್ಲ. ಈಗ ಚೈನಾದ ಈ ಒಬ್ಬ ವ್ಯಕ್ತಿ ಏನು ಕೇವಲ 6 ಬಿಲಿಯನ್ನಲ್ಲಿ AI ನಿರ್ಮಾಣ ಮಾಡಿದ ಅಂತ ಹೇಳುವಾಗ 6 ಬಿಲಿಯನ್ ಹೋಗಲಿ, 10 ಬಿಲಿಯನ್ ಆದರೂ ವ್ಯಯಿಸಿ ನಮ್ಮ ದೇಶದದ್ದೇ ಒಂದು ಐಡೆಂಟಿಟಿ ಎನ್ನುವಂಥ ರೀತಿಯಲ್ಲಿ ಇಲ್ಲಿನ ಒಬ್ಬ ತಂತ್ರಜ್ಞ ಒಂದು AI ಯಾಕೆ ಕ್ರಿಯೇಟ್ ಮಾಡಬಾರ್ದು, ಅದಕ್ಕಿರುವಂತಹ ಸೌಲಭ್ಯವನ್ನು ಯಾಕೆ ನಮ್ಮ ದೇಶ ಅಥವಾ ದೇಶದ ಆಳುವಂತಹ ಸರ್ಕಾರ ನೀಡಬಾರ್ದು ಎಂಬಂತಹ ನನ್ನ ಒಂದು ಪ್ರಶ್ನೆ. ಅದಕ್ಕೋಸ್ಕರ ಹಲವಾರು ಮಂದಿ ಈಗ ಅಂಬಾನಿ ಇದ್ದಾರೆ, ಅದಾನಿ ಇದ್ದಾರೆ, ಟಾಟಾದವರಿದ್ದಾರೆ, ಮಿತ್ತಲ್ ಇದೆ, ಇಂತಹ ಹಲವಾರು ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ. ಇವರೆಲ್ಲ ಆಯಿಲ್ ರಿಫೈನರಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಇದು ಎಂಥದ್ದು ಗ್ರೀನ್ ಎನರ್ಜಿಯನ್ನು ಡೆವಲಪ್ ಮಾಡಬೇಕು ಅಂತ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಎಲೆಕ್ಟ್ರಿಕ್ ಕಾರ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಈ ಥರ ಎಲ್ಲ ಕ್ಷೇತ್ರಗಳಲ್ಲಿ ಅದು ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದೇ, ಬೇಕು, ಅದು ನಮ್ಮ ದೇಶದ ಅಭಿವೃದ್ಧಿಗೆ ಅದು ಕೂಡ ಬೇಕು. ಹಾಗೆಂದ ಮಾತ್ರಕ್ಕೆ ಇದರಲ್ಲಿಯೂ ಕೂಡ ಯಾಕೆ ಅವರ ಸಂಪತ್ತಿನ ಪಾಲಲ್ಲಿ ಸ್ವಲ್ಪ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು? ಏಕೆ ಮಾಡಿದರೆ ಅವರಿಗೆ ನಷ್ಟ ಅಂತೂ ಆಗಲಿಕ್ಕಿಲ್ಲ. ಇದು ಸಕ್ಸಸ್ ಆದರೆ ಇದರಿಂದ ಇವರಿಗೆ ರಿಟರ್ನ್ಸ್ ಬಹಳ ಪಟ್ಟು ಏನು ಜಾಸ್ತಿ ಸಿಗ್ಬೋದು. ಹಾಗಿರುವಾಗ ಯಾಕೆ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅವರು ಮುಂದಾಗ್ತಾ ಇಲ್ಲ? ಸರ್ಕಾರ ಯಾಕೆ ಇಂತಹ ಉದ್ಯಮಿಗಳನ್ನು ಈ ಹೊಸ ಹೊಸ ಬದಲಾಗುತ್ತಿರುವಂತಹ ಆಧುನಿಕ ಜಗತ್ತಿನಲ್ಲಿ ಇನ್ನು ಮುಂದೆ ಫ್ಯೂಚರ್ ಯಾವುದಕ್ಕೆ ಅಂತ ಮನಗಂಡು ಆ ಕ್ಷೇತ್ರದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಿಕ್ಕೆ, ಅದರಲ್ಲಿ ಕ್ಯಾಪಿಟಲ್ ಹೂಡಿಕೆ ಮಾಡಲಿಕ್ಕೆ ಹಾಗೂ ಆ ಕ್ಷೇತ್ರದಲ್ಲಿರುವಂತಹ ನಿಪುಣರನ್ನು ಗುರುತಿಸಿ ಒಂದು ಟೀಮ್ ಮಾಡಿ ಇಂತಹ ಪ್ರಾಜೆಕ್ಟ್ಗಳಿಗೆ ಅವರಿಗೆ ಯಾಕೆ ಪ್ರೋತ್ಸಾಹ ನೀಡುತ್ತಿಲ್ಲ ಅನ್ನುವಂಥದ್ದು ನನಗೆ ಬಹಳ ಒಂದು ಏನು ಬೇಸರ ಆಗ್ತದೆ. ಖಂಡಿತವಾಗಿಯೂ ಇಂತಹ ಕ್ಷೇತ್ರಗಳಿಗೆ ನಮ್ಮ ಭಾರತೀಯರು ಕೂಡ ಮುಂದೆ ಬರಬೇಕು, ಮುನ್ನುಗ್ಗಬೇಕು. ಈ ಕ್ಷೇತ್ರದಲ್ಲೂ ಕೂಡ ನಾವು ಕೂಡ ಜಗತ್ತಿನಲ್ಲಿ ಮುಂದಿನ ಸಾಲಿನಲ್ಲಿ ನಿಲ್ಲಬೇಕು ಅನ್ನುವಂತಹ ವಿಷಯವನ್ನು ಇದನ್ನು ನೋಡುವಂತಹ ವೀಕ್ಷಕರಿಗೆ ತಿಳಿಯಪಡಿಸಲಿಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿರುವೆ. ಹಾಗೆ ಇನ್ನೊಂದು ವಿಚಾರ, ಈ ನೋಡಿ, china ಈಗ ಗೂಗಲ್ಗೆ ಪರ್ಯಾಯವಾಗಿ ಇನ್ನೊಂದು ಪ್ಲ್ಯಾಟ್ಫಾರ್ಮನ್ನು ತಂತು, ಯೂಟ್ಯೂಬಿನ ಪರ್ಯಾಯವಾಗಿ ಮತ್ತೊಂದು ಪ್ಲ್ಯಾಟ್ಫಾರ್ಮ್ ತಂತು. ಹಾಗೆ ಇನ್ಸ್ಟಾಗ್ರಾಮಿಗಾಗಿರ್ಬೋದು, ಫೇಸ್ಬುಕ್ಕಿಗಾಗಿರ್ಬೋದು, ಈ ಎಲ್ಲ ಸಾಮಾಜಿಕ ಜಾಲತಾಣಗಳಿಗೆ ಅವರು ಅವರದ್ದೇ ಆದಂತಹ ಅವರ ಸ್ವದೇಶಿ ಕಂಪನಿಗಳ ಪ್ಲ್ಯಾಟ್ಫಾರ್ಮನ್ನು ತಂದು ಅದನ್ನು ಮಾತ್ರ ಬಳಕೆ ಮಾಡಬೇಕು. ನಮ್ಮ ದೇಶದಲ್ಲಿ ಬೇರೆ ಹೊರ ದೇಶದ ಯಾವುದೇ ಈ ರೀತಿಯ ಪ್ಲ್ಯಾಟ್ಫಾರ್ಮಿಗೆ ಸ್ಥಾನ ಇಲ್ಲ, ಅದನ್ನೆಲ್ಲ ಬ್ಯಾನ್ ಮಾಡಿತು. ನಮ್ಮ ದೇಶದಲ್ಲಿ ನೋಡಿ, ನಾವೆಲ್ಲದಕ್ಕೂ ಕೂಡ ಅಮೇರಿಕಕ್ಕೆ ಡಿಪೆಂಡ್. ನಮ್ಮ ಮನೋಭಾವವೇ ಒಂದು ದಾಸ್ಯ ಮನೋಭಾವದ ರೀತಿಯಲ್ಲಿ ಬೆಳೆದು ಬಂದಿದೆ ಅಂತ ನಾನು ಹೇಳ್ತೇನೆ. ನೋಡಿ, ಫೇಸ್ಬುಕ್ ಯಾರದ್ದು? ಅಮೇರಿಕದ್ದು. ಇನ್ಸ್ಟಾಗ್ರಾಮ್ ಅವರದ್ದೇ, ಯೂಟ್ಯೂಬು, ಗೂಗುಲು ಎಲ್ಲ ಅವರದ್ದೇ. ಈಗ ನಾನು ನಿಮ್ಮಲ್ಲಿ ಸಂವಹನ ಮಾಡುವಂಥ ಈ ಮಾಧ್ಯಮವು ಕೂಡ ಅಮೇರಿಕದ್ದೇ. ಹಾಗಿರುವಾಗ ನಮ್ಮ ಎಲ್ಲ ಡಾಟಾಗಳು ಅಮೇರಿಕದವರ ಕೈಯಲ್ಲಿದೆ. ನಾಳೆ ನಮಗೆ ನಮ್ಮ ಪ್ರೈವಸಿಗೆ ಯಾವ ಬೆಲೆ ಇಲ್ಲ. ಅವರು ನಮ್ಮ ಡಾಟಾವನ್ನು ಎಲ್ಲ ಅಡ್ವರ್ಟೈಸ್ ಕಂಪನಿಗಳಿಗೆಲ್ಲ ಮಾರಿ ದುಡ್ಡು ಮಾಡ್ತಾರೆ ಬೇಕಾದಷ್ಟು. ಹೀಗಿರುವಾಗ ನಮ್ಮದೇ ಆದಂತಹ ಪ್ಲ್ಯಾಟ್ಫಾರ್ಮನ್ನು ಯಾಕೆ ನಾವು ರಚಿಸಬಾರ್ದು, ನಮ್ಮದೇ ಆದಂತಹ ಸ್ವಂತಿಕೆಯನ್ನು ನಾವು ಯಾಕೆ ಮಾಡಬಾರ್ದು ಅನ್ನುವಂತಹ ಪ್ರಶ್ನೆ ನನಗೂ ಕೂಡ ಮೂಡ್ತಾ ಇದೆ. ಯಾಕೆ ನಮ್ಮ ಸರ್ಕಾರ ಇಂಥದ್ದಕ್ಕೆಲ್ಲ ಮುತುವರ್ಜಿ ವಹಿಸಿ ಉದ್ಯಮಿಗಳಲ್ಲೂ ಕೂಡ ರಿಕ್ವೆಸ್ಟ್ ಮಾಡಿ ಇಂಥದ್ದಕ್ಕೆಲ್ಲ ಹಣ ಹೂಡಿಕೆ ಮಾಡಿ ಅನ್ನುವಂಥದ್ದು, ಅವರಿಗೆ ಪ್ರೋತ್ಸಾಹ ನೀಡಿ, ಹಾಗೆ ಈ ಕ್ಷೇತ್ರಗಳಲ್ಲಿ ಬುದ್ಧಿವಂತರನ್ನು ಕೂಡ ಆಯ್ಕೆ ಮಾಡಿ ಅವರ ಒಂದು ಟೀಮ್ ರಚಿಸಿ ಇಂಥದ್ದಕ್ಕೆಲ್ಲ ಯಾಕೆ ಪ್ರೋತ್ಸಾಹ ನೀಡುವುದಿಲ್ಲ ಅನ್ನುವಂಥದ್ದು ನನಗೆ ಬಹಳ ಆಶ್ಚರ್ಯ ಆಗ್ತದೆ. ಈಗ ನಾವು ರಾಕೆಟ್ ಉಡಾವಣೆಯಲ್ಲೆಲ್ಲ ಇಸ್ರೋ ಎಂಬಂತಹ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ವಿಶ್ವದ ಎಲ್ಲರ ಗಮನ ಸೆಳೆದಿದ್ದೇವೆ. ಹಾಗಿಂದ ಮಾತ್ರಕ್ಕೆ ನಮಗೆ ಈ AI ಕ್ಷೇತ್ರದಲ್ಲೂ ಆಗಿರ್ಬೋದು ಅಷ್ಟೇನು ದೊಡ್ಡ ಏನು ಸವಾಲಲ್ಲ ಅಂತ ನನಗನಿಸ್ತಾ ಇದೆ. ಯಾಕಂದರೆ ಇಲ್ಲಿ ಬೇಕಾದಷ್ಟು ಮಂದಿ ಬುದ್ಧಿವಂತರಿದ್ದಾರೆ. ಆದರೆ ನಾವು ಈ ಕ್ಷೇತ್ರದಲ್ಲಿ ಕೊಡುವ ಗಮನ ಏನು ಅಷ್ಟಾಗಿ ಸಾಲ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ. ಈಗ ನೋಡಿ, china ಕೂಡ ಬಜೆಟ್ ಎಷ್ಟೇ ದೊಡ್ಡದಾದರೂ ಕೂಡ ಅದನ್ನೇ ಅವರು ಸಣ್ಣ ಬಜೆಟಲ್ಲಿ ನಿರ್ಮಾಣ ಮಾಡುವಂಥದ್ದು, ಅವರ ಎಫಿಷಿಯನ್ಸಿ ನಿಜವಾಗಿಯೂ ಶಾಬಾಸ್ ಹೇಳಲೇಬೇಕು. china ಆ್ಯಕ್ಚುಲಿ ನಮ್ಮ ಶತ್ರು ರಾಷ್ಟ್ರ, ಅದು ನಾನು ಒಪ್ತೇನೆ. ಬಟ್ ಶತ್ರು ಆದರೂ ಕೂಡ ಒಳ್ಳೆಯ ಕೆಲಸ ಮಾಡಿದರೆ ನಾವು ಅವರನ್ನು ಶ್ಲಾಘನೆ ಮಾಡಬೇಕು. ಈ AI ನಿರ್ಮಾಣ ಮಾಡಿದಂಥ ವಿಷಯದಲ್ಲಿ ನನಗೆ ತುಂಬ china ದ ಬಗ್ಗೆ ಕೂಡ ಹೆಮ್ಮೆ ಅನ್ನಿಸ್ತಾ ಇದೆ. ನೋಡಿ, china ಆ ಒಬ್ಬ ಯುವಕನಿಗೆ ಎಷ್ಟೊಂದು ಪ್ರೋತ್ಸಾಹ ನೀಡಿ, ಅಂದರೆ ಆ ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ, ಅದರ ಹಿಂದೆ ಆತನಿಗೆ ಪ್ರೋತ್ಸಾಹ, ಬೆಂಬಲ, ಎಲ್ಲ ರೀತಿಯ ಸಹಕಾರಗಳನ್ನೆಲ್ಲ ಅಲ್ಲಿಯ ಸರ್ಕಾರ ಕೊಟ್ಟಿದೆ. ಹಾಗೆ ಆದ ಕಾರಣವೇ ಆತನಿಗೆ ಅದನ್ನು ಸಾಧಿಸಲಿಕ್ಕೆ ಸುಲಭ ಆಯಿತು. ಹಾಗೆ ನಮ್ಮ ಸರ್ಕಾರಕ್ಕೂ ಕೂಡ ಆ ರೀತಿಯಾಗಿ ಸ್ಪಂದಿಸಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದು ಇನ್ನು ಮುಂದಿನ ದಿನಗಳಲ್ಲಿ ಆಗ್ಬೋದು ಅನ್ನುವಂತಹ ಭರವಸೆ ಇದೆ. ನಾವೀಗ ಡಿಫೆನ್ಸ್ ಸೆಕ್ಟರ್ಗಳಲ್ಲಿ ಶಸ್ತ್ರಾಸ್ತ್ರಗಳನ್ನು ಸ್ವತಃ ಕೆಲವೊಂದು ಶಸ್ತ್ರಾಸ್ತ್ರಗಳನ್ನು ನಾವೇ ಮಾಡಿ ನಮ್ಮ ಡಿಫೆನ್ಸ್ ಸೆಕ್ಟ್ರಿಗೂ ಅದೇ ರೀತಿ ಹೊರದೇಶಕ್ಕೂ ಮಾರುವುದಲ್ಲಿ ಈಗ ಅರ್ಮೇನಿಯಾ ಮೊದಲಾದಂತಹ ದೇಶಗಳಿಗೆ ನಾವು ಮಾರಾಟ ಮಾಡ್ತೇವೆ. ಅದೊಂದು ಒಳ್ಳೆಯ ಬೆಳವಣಿಗೆ. ಹಾಗೆಯೇ ಈ ಒಂದು AI ಕ್ಷೇತ್ರದಲ್ಲೂ ಕೂಡ ನಾವು ಪ್ರಗತಿಯನ್ನು ಸಾಧಿಸಬೇಕು. ಈಗ ನೋಡಿ, china ಕ್ಕೆ ಈಗ deep seek ಬಂತು, america ಕ್ಕೆ open AI ಇದೆ, gemini ಇದೆ, ಇಂಥ ಮುಂತಾದ ಹಲವು ಪ್ಲ್ಯಾಟ್ಫಾರ್ಮ್ಗಳು AI ಅದ್ದಿದೆ. ನಮಗೆ ಯಾವುದಿದೆ ಹೇಳಿಕೊಳ್ಳಿಕ್ಕೆ ಒಂದು ಕೂಡ ಇಲ್ಲ. ಹಾಗಿರುವಾಗ ನಮ್ಮ ಸರ್ಕಾರವು ಇದಕ್ಕೆ ಮೊದಲ ಆದ್ಯತೆಯನ್ನು ಇನ್ನು ಮುಂದಾದರೂ ನೀಡಿ ಆ ಕ್ಷೇತ್ರದಲ್ಲೂ ಕೂಡ ನಾವು ಮುಂದುವರಿಬೇಕು ಅನ್ನುವಂಥದ್ದು ನಾನು ಈ ವಿಡಿಯೋದ ಮೂಲಕ ಮಾಡುವಂಥ ಒಂದು ಪ್ರಾರ್ಥನೆ. ಅದು ಆದಷ್ಟು ಬೇಗ ಸಾಕಾರಗೊಳ್ಬೋದು ಅನ್ನುವಂಥದ್ದು ನನ್ನ ನಿರೀಕ್ಷೆ. ನಮ್ಮ ದೇಶವು ಯಾವತ್ತೂ ಕೂಡ ಎಲ್ಲದಲ್ಲೂ ಗೆಲುವು ಸಾಧಿಸಬೇಕು, ಮುಂದಿನ ಸಾಲಲ್ಲಿ ನಿಲ್ಲಬೇಕು ಅನ್ನುವಂತಹ ಬಯಕೆಯಿಂದ ಈ ವಿಡಿಯೋ ಮಾಡಿರುವೆ. ಅದರಲ್ಲಿ ಈ ಕ್ಷೇತ್ರದಲ್ಲಿ ನಿಪುಣರು ದಯವಿಟ್ಟು ಮುಂದೆ ಬಂದು ನೀವು ಈ ಕ್ಷೇತ್ರದಲ್ಲಿ ನಮ್ಮ ದೇಶದ ಹೆಸರನ್ನು ಜಗತ್ತಿನೆಲ್ಲೆಡೆ ಸಾರುವಂತೆ ಮಾಡಬೇಕು ಅನ್ನುವಂತಹ ಕಳಕಳಿಯ ನನ್ನ ಒಂದು ಪ್ರಾರ್ಥನೆ. ಎಲ್ಲರಿಗೂ ವಂದನೆಗಳು. ಹರೇ ರಾಮ, ಜಯ ಶ್ರೀರಾಮ್.